ಮಿಂಚು, ಇನ್ನು ನನ್ನ ಕೈಯಲ್ಲಿ ತಡ್ಕೊಳಕ್ಕಾಗ್ತಿಲ್ಲ. ಯಾವಾಗ ನನ್ನ ನಿನ್ನ ಲಗ್ನ? ನೀವು ಅಂದ್ರೆ ಈ ಎಡಳಿ ಸಿದ್ದೇಶ್ವರನ ದೇವಸ್ಥಾನದಲ್ಲಿ ತಾಳಿ ಕಟ್ಬಿಡ್ತೀನಿ. ತಾಳಿ ಕೂಡ ರೆಡಿ ಇದೆ ಕಣೆ. ಏನಂತೀಯ ನನ್ನ ಮುದ್ದಿನ ಮಾವನ ಮಗಳೇ? ಅಲ್ಲಮ್ಮ, ಅವ್ರು ಅವ್ರು ಏನ್ ಹೇಳ್ತಿಲ್ಲ, ಅವ್ರು ಏನ್ ಅಂದೆ?
ಲೇ ಮಾವ, ಇದ್ ಯಾಕೆ ಹಿಂಗ್ ದರ ದರ ಅಂತ ಹೇಳ್ಕೊಂಡ್ ಬರ್ತಾ ಇದೀಯ ಅಂತ? ನಿನ್ ಜೊತೆ ನಾನು ಮದ್ವೆ ಆಗ್ಬೇಕಾ? ಅದ್ ಯಾವ್ದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಅಲ್ಲ, ನನ್ ಮಾನ ಮರ್ಯಾದಿನ ಮೂರ್ ಕಾಸಿಗೆ ಹರಾಜಾಗ್ತಾವ್ ನೀನು. ಹೋಗಿ ಹೋಗಿ ನಿನ್ನ ಮದ್ವೆ ಆಗ್ತೀನ? ಮುಂದಿನ ಜನ್ಮ ಅಂತ ಇದ್ರೆ ಅವ ಬೇಕಾದ್ರೆ ಟ್ರೈ ಮಾಡ್ಕೊ ಅಷ್ಟೇ.
ಲೇ ಬಿತ್ತಿ,
ಬಿತ್ರಿ ಗಿತ್ರಿ ಅಂದ್ರೆ ನಾಲ್ಕಕ್ಕೆ ನಾಲ್ಗೆಗೆ ಹಾಕ್ಬಿಡ್ತೀನಿ ಕತ್ರಿ.
ಈ ಆಟ ಎಲ್ಲ ನನ್ನ ಹತ್ರ ಇಟ್ಕೋಬೇಡ.
ಹಾ
ಸೋರೆಕಾಯಿ ತಿನ್ಬೇಕು ಅಂದೆ, ಕುಂಬಳಕಾಯಿ ತಿನ್ಬೇಕು ಅಂದೆ, ಬದನೆಕಾಯಿ ತಿನ್ಬೇಕು ಅಂದೆ.
ಹಾ ಅಪ್ಪ, ಆ ಬದ್ನೆಕಾಯಿ ವಿಷಯ ಮಾತ್ರ ಎತ್ಬೇಡ ನೀನು, ಬೇರೆ ಏನಾದ್ರೂ ಹೇಳು.
ಈ ತರ ಗಂಟ್ಲು ಪೂರ್ತಿ ತಿಂದು ಈಗ ಆಗಲ್ಲ ಅಂತೀಯಲ್ಲ, ನಿನ್ನ ನಾನು ಏನ್ ಮಾಡ್ತೀನಿ ಗೊತ್ತಾ?
ಆ, ಏನ್ ಮಾಡ್ಬಿಟ್ಟಿಯ ಮಹಾ? ಏನು ರೇಪ್ ಮಾಡಿಯೇ? ಬಾ ಮಾಡು ಬಾ. ಆ, ಮಾಡ್ತಾನಿವ ರೇಪ. ಪಕ್ಕದಲ್ಲಿ ಮಲಗಿದ್ದಾಗ್ಲೇ ಏನು ಮಾಡ್ಲಿಲ್ಲ, ಗೋಡೆ ಕಡೆ ಮಗ ಕಂಡ್ ತಿರಿಕ ಮಲಿಕಂಡೆ, ಇಲ್ಲಿ ಬಂದು ಏನ್ ಮಾಡ್ಬಿಡ್ತೀನಿ ಗೊತ್ತೇ ಅಂತ.
ಈ ನಡು
ಏ ಎದ್ರಕೊಬಿಡ್ತೀನಿ ನಾನು.
ಈ ನಡು ರೋಡಲ್ಲಿ ನಿಂತ್ಕೊಂಡು ಬಾ ರೇಪ್ ಮಾಡು ಅಂತ ಕರೀತಾಳಲ್ಲ, ಈ ಬೇವಸಿ ರಂಡಗೆ ಮಾನ ಮರ್ಯಾದೆ ಇಲ್ವಾ?
ನಿನಗಿದ್ರಲ್ವಾ ನನ್ಗಿರೋದು? ಅದೇನು ಒಬ್ಬೊಬ್ನೇ ಗೊಣಗೊಣ ಅಂತ ಮಾತಾಡ್ತಾ ಇದೀಯಾ? ಇತ್ತಕ್ ತಿರಿಕ ಮಾತಾಡು.
ಎಲ್ಲ ನೀನೇ ಮಾತಾಡ್ತಿದ್ಯಲ್ಲ, ನಾನ್ ಮಾತಾಡೋದಕ್ಕೆ ಏನ್ ಉಳ್ಸಿದ್ಯಾ?
ಇದೊಂದೇ ನೋಡಪ್ಪ, ಒಳ್ಳೆ ಏಕಶಿಲಾ ವಿಗ್ರಹ ಇದ್ದಂಗದೆ. ಏನೋ ಗಿರಿ, ಬ್ಯಾಗಿಗೆಲ್ಲ ನೇಹತ್ ಹಾಕೊಂಡು ಎತ್ತಗ ಊರ್ ಬಿಟ್ಟು ಹೋಗ್ತಾರ ತರ ಐತೆ, ಏನ್ ಸಮಾಚಾರ?
ಏನ್ ಮಾಡ್ಲಿ ಮಿಂಚು, ಬಂದ್ ಕೆಲಸ ಆಗಿಲ್ಲ ಅಂದ್ಮೇಲೆ ಇಲ್ಲಿದ್ದೇನ್ ಪ್ರಯತ್ನ?
ಆ
ನಾನು ಬೆಂಗಳೂರು ಸಿಟಿಗೆ ಹೋಗ್ತಿದ್ದೇನೆ, ಬಾಯ್.
ಅಯ್ಯೋ ಭಗವಂತ.
ಕೆಟ್ಟ ಮೇಲ್ ಬುದ್ಧಿ ಬಂತು, ಅಟ್ ಮೇಲ್ ಹೊಲ ಹೊಡಿತು ಅನ್ನಂಗೆ ಈಗ್ಲಾರೋ ಇವಂಗೆ ಒಳ್ಳೆ ಬುದ್ಧಿ ಬತ್ತಲ್ಲ.
ಆ
ಒಳ್ಳಪ್ಪ ಒಳ್ಳು.
ಬೇವರ್ಸಿ ನನ್ನ ಮಗನೇ, ನಾನು ಹೋಗುದು ಹೋಗ್ತಾ ಈ ಜಿಂಕೆ ಒತ್ಕೊಂಡೇ ಹೋಗುದಕ್ಕ ನಾ ತಿಳ್ಕೊ.
ಹ್ಞೂ ಹ್ಞೂ ಹೊತ್ಕೋ ಹೋಯ್ತೀಯ ನೀನು. ಅಲ್ಲ ಕಣೋ, ಇಲ್ಲಿ ಇಲ್ಲಿ ಎಲ್ಲ ಬಿಟ್ಬಿಟ್ಟು ಬೆಂಗ್ಳೂರ್ಗೆ ಹೋಗಿ ಸೇರ್ಕೋತೀನಿ ಅಂತ ಹೇಳ್ತಾ ಇದೀಯಲ್ಲ, ಬೆಂಗಳೂರಲ್ಲಿ ಏನಿದೆಯೋ? ಹಳ್ಳಿಲಾದ್ರೆ ಒಳ್ಳೆ ವಾತಾವರಣ ಇರುತ್ತೆ, ಕಮ್ಮಿಗೆ ಜೀವನನೇ ನಡೆಸ್ಬೋದು. ಅಂಥದ್ರಲ್ಲಿ ಇದನ್ನೆಲ್ಲ ಬಿಟ್ಬಿಟ್ಟು ಬೆಂಗ್ಳೂರ್ಗೆ ಹೋಗಿ ಸೇರ್ಕೋತಿಯಲ್ಲ. ಲೋ, ಬೆಂಗಳೂರೆಲ್ಲ ಬರೀ ತಳುಕು ಬಳಕಿನ ಜೀವನ ಕಣೋ, ಅಲ್ಲಿ ಹೋಗಿ ಏನೋ ಮಾಡ್ತೀಯ ನೀನು?
ನೀ ಹೇಳುದು ಸರಿ ಮಿಂಚು, ಇಷ್ಟೆಲ್ಲ ಅನುಕೂಲ ಬೆಂಗಳೂರು ಸಿಗುಲ್ಲ, ಈ ದಾಸೇಗೌಡನ ಕೊಪ್ಪಲು ಸಿಗುತ್ತಾ?
ಹಾ ಹಾ ಸಿಗಲ್ಲ, ಸಿಗುತ್ತೆ,
ಆದ ಪ್ರಯೋಜನ ಇಲ್ವಲ್ಲ.
ಅದು ಗೊತ್ತಿಲ್ಲ.
ಏನ್ ಮಾಡುದು ಹೇಳು?
ಅದು ನಿಜ, ಏನ್ ಮಾಡಕ್ಕಾಯ್ತದೆ ನೋಡು. ನೀನೇನು ತಲೆ ಕೆಡಿಸ್ಕೋಬೇಡ. ಇಷ್ಟು ದಿನ ನಿನಗೇನೇನು ಕೆಟ್ಟದಾಗಿದ್ಯೋ ಅದೆಲ್ಲ ಕಳೆದೋಯ್ತು ಅಂತ ತಿಳ್ಕೊ. ಇನ್ ಮುಂದೆ ನಿನಗೆ ಒಂದು ಒಳ್ಳೆ ಕಾಲ ಶುರು ಆಗ್ತಾ ಇದೆ. ನನ್ ಮಾತ್ ಕೇಳುಗಿರಿ.
ನನ್ಗ ಒಳ್ಳೆ ಕಾಲ ಶುರು ಆಯ್ತಾ? ನೋಡ ಬಿಡೋಣ ಹಂಗಾರ.
ಇವನ್ಗೆ ಒಳ್ಳೆ ಟೈಮ್ ಶುರು ಆಗಿದೆ ಅಂದ್ಮೇಲೆ ನನ್ ಕೆಟ್ಟ ಕಾಲ ಶುರು ಆಯ್ತು. ಗೋವಿಂದ ಗೋವಿಂದ.
ಹಂಗಾದ್ರ ನಾ ಬೆಂಗಳೂರಿಗೆ ಹೋಗೋದು ಕ್ಯಾನ್ಸಲ್. ಮಿಂಚು ಬತ್ತಾವನ ಗೂಟು ಮಠ ಸ್ವಾಮಿಗಳು ಈ ಕಡೆನೆ.
ಆ ಆಹಾ, ಬರ್ಲಿ ಬರ್ಲಿ, ಇವತ್ತು ಅದೆಷ್ಟು ಅದೆಷ್ಟು ಗೂಟ ಮಾಡ್ಕೊಂಡೆ ಕೇಳೇ ಬಿಡುಮ. ಬಾ ಬಾಯ್. ಓಹೋ ಹೋ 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 ಹೋ, ಬರ್ಬೇಕು ಬರ್ಬೇಕು ಬರ್ಬೇಕು
ನಮಸ್ಕಾರ.
ಬರ್ಬೇಕು ಬರ್ಬೇಕು. ಗೂಟದ ಮಠದ ಸ್ವಾಮಿಗಳು ತಮ್ ಗೂಟದ ದರ್ಶನ ಇವತ್ತು ಎಲ್ಲಾರ್ಗು ಆಗ್ಬಿಡ್ಬೇಕು.
ಬನ್ನಿ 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 ಒಳಗೆ.
ಇನ್ನು ಒಂದ್ ವರ್ಷಕ್ಕೆ ಕಾಯ್ಬೇಕು ಅದ್ರ ದರ್ಶನಕ್ಕೆ, ತೋರಿಸ್ಬಿಡಿ.
ಅದೇನಾಯ್ತು ಅಂದ್ರೆ, ಬೆಕ್ಕಿಗೆ ಚಿಲ್ಲ ಚೆಲ್ಲಾಟ ಆದ್ರೆ ಇಲಿಗೆ ಪ್ರಾಣ ಸಂಕಟ ಅನ್ನೋ ಹಾಗೆ ಇವ್ರಿಗೊಂಥರ ಸುಮಾನ. ನನ್ ಕಷ್ಟ ಎಲ್ ಹೆಂಗಪ್ಪ ಇವನ್ ತಪ್ಪಿಸ್ಕೊಳ್ಳೋದು?
ನೋಡಿ ಸ್ವಾಮಿಗಳೇ, ಅದೆಲ್ಲ ಆಗೋದಿಲ್ಲ. ನಾವೆಲ್ಲ ಕಾತುರರಾಗಿ ಕಾಯ್ತಾ ಇದೀವಿ. ಇವತ್ತು ನಿಮ್ಮ ಗೂಟದ ಮಠದ ದರ್ಶನ ಭಾಗ್ಯ ಆಗಲೇಬೇಕು. ದಯವಿಟ್ಟು ತೋರಿಸಿ. ಆ ನೋಡೋನ್ ಕಾಯ್ತಾವನೆ ಪಾಪ ಬೆಳಗ್ಗೆ
ನಮ್ಮ ಮುಡುಗಲ್ಲಪ್ಪ
ಮಿಂಚು
ರಾತ್ರಿಯಿಂದ.
ಮಿಂಚು ನಮ್ಮ ಮುಡುಗಲಪ್ಪ ಕನಸಲ್ಲಿ ಬಂದು
ಮಿಂಚು ಅದೇನಾಯ್ತು ಅಂದ್ರೆ,
ಹಾ, ಏನಾಯ್ತವ?
ಮುಡುಗಲಪ್ಪ ಮುಡುಗಲಪ್ಪ ಕನಸಲ್ಲಿ ಬಂದು
ಒಂದಿನ ನಮ್ಮ ಮನೆಗೆ ನಮ್ಮ ಮೇಲೆ ದೇವ್ರು ಬಂದ್ಬಿಟ್ಟು ನನ್ನ ಮೇಲೆ ನೆಮ್ಮದಿಯಾಗ ನೀನು ಒಂದು ಗೂಟದ ಮಠ ಮಾಡ್ಕೊಬಿಡು, ನಿನ್ನ ಪ್ರಸಿದ್ಧಿಯಾಗಿ ಸರೋಯ್ತೆ ಎಲ್ಲ ನಿನ್ ಕಷ್ಟ ಸುಖಗಳು ಅಂತ ಹಂಗನ್ಬಿಟ್ಟು ಗುಂಟೋದ್ನ.
ಯಾರ ಮೇಲೆ? ಹಾ ಆಹಾ
ಅದಕ್ಕೆ ಗೂಟದ ಮಠ ಮಾಡಿಕೊಂಡಿದ್ದು.
ಆಹಾ,
ಗೂಟು ಮಠನೆ ಮಾಡುವಂತ ಆ ಸ್ವಾಮಿ ಹೇಳೋನೆ.
ಅಲ್ಲ ಕಣೋ,
ಲೇ ಕಲ್ಸನ್ಯಾಸಿ, ನೀನ್ ಬಿಡೋ ಇಲ್ಲ, ಇಲ್ಲಿ ಸುತ್ಕೊಳ್ಳೋದಕ್ಕೆ ಯಾರು ರೆಡಿ ಇಲ್ಲ.
ಹ್ಮ್
ಮುಚ್ಕೊಂಡು ನಡಿ ಹೋಮ.
ಅಲ್ಲ ಕಣೋ, ಊರಲ್ಲಿರೋರ್ನೆಲ್ಲಾರ್ನು ಯಾಮಾರ್ಸ್ಕೊಂಡ್ ನಾನ್ ಬರ್ತಾ ಇದ್ದೆ. ಗೂಟದ ಮಠದ ಸ್ವಾಮಿ ಅಂತ ನೀನ್ ನನ್ನೇ ಯಾಮಾರ್ಸ್ಬಿಟ್ಟಲ್ಲ, ಎಂತ ನನ್ ಮಗ ಇರ್ಬೇಕು ಹೇಳು ಮತ್ತೆ ನೀನು.
ಏನಮ್ಮ ಮಾಡ್ಲಿ, ಏನೋ ಮಾಡೋದಕ್ಕೋಗಿ ಏನೋ ಆಗೋಯ್ತು. ಈ ಮಿಂಚಿನ ಹೊಲಿಸ್ಕೊಂಡು ನನ್ನನ್ನೇ ಲಗ್ನ ಆಗ್ಬೇಕು ಅಂತ ಒಂದು ಮಠ ಹುಡ್ಕೊಂಡೆ, ಅದು ಗೊತ್ತಾಗೋಗಿ ಎಗ್ಗ ಮಗ್ಗ ಹೊಡೆಸ್ಕೊಂಡು ಹೋದೆ. ಏಯ್ ಕಳ್ಳನ ಮಕ್ಕಳ, ಹೇಳ್ತೀನಿ ಕೇಳ್ರು, ನಾನು ಮಿಂಚಿನ ತುಂಬಾ ತುಂಬಾ ಲವ್ ಮಾಡ್ತಾವನೆ.
ಯಾಕಪ್ಪ ಆಲೆ ಮನೆ ಕರ್ಕೊಂಡೋಗ್ ಬೆಲ್ಲ ಇದ್ ಮಾಡಿಸ್ತೀಯಾ? ಲವ್ ಮಾಡ್ತಾನಂತೆ, ಲವ್ ಮಾಡ್ತಾನೆ.
ಬೇಡ ಹಣ್ಣೆ ಕಾಯ್ತಾರು, ನಿನ್ನ ಕೊಳ್ಳಿಗೆ ತಾಳಿ ಕಟ್ಟೇ ಕಟ್ತೀನಿ.
ಎಲ್ಲಿ ತಾಳಿ ಎಲ್ಲ?
ಎಲ್ಲೈತೆ?
ನೀ ನೀನೆಲ್ಲ ತಾಳಿಯಲ್ಲೋ?
ಇಬ್ರು ಸೇರ್ಸ್ ಕಟ್ಬಿಡ್ ಮೊನ್ನೆ ಅಂತ.
ಅದೇ ಅವನ್ ಕೈಲೂ ಇರ್ಲಿಲ್ಲ ಅಂದಿದ್ರೆ ಕೂತಿರೋ ಕೂತಿರೋರ ಹತ್ರ ಇಸ್ಕೊಂಬಂದ್ಬಿಡ್ತಿದ್ದೇನೆ ಕೊಡಕ ನಿನ್ ತಾಳಿ ಅಂತ. ಥೂ ನನ್ ಮಗ್ನೆ. ಲೋ, ಅವ್ರಿಬ್ರು ಮದ್ವೆ ಆಗ್ತೀನಿ ಮದ್ವೆ ಆಗ್ತೀನಿ ಅಂತ ಹೇಳ್ತಾ ಇದಾರೆ, ನೀನೇನೋ ಗಿರಿ ಸುಮ್ನೆ ಗಡ್ಗಂಬ ನಿಂತಂಗ್ ನಿಂತಿದ್ಯಾ?
ಮಿಂಚು, ಈ ನನ್ನ ಮಕ್ಕಳ ಕಾಟನೇ ಬೇಡ ಅಂತ ನಾನು ಹೋಯ್ತಾವನಿ.
ಆ ಆ ಅಯ್ಯಯ್ಯೋ ಗಿರಿ, ಗಿರಿ
ಬಾಯ್.
ನಿತ್ತಬಿಡ ನಿಂದ ಆಗೋಯ್ತಲ್ಲ ಮಾತಾಗೋಯ್ತು.
ಬಾ ಗಿರಿ, ಎಲ್ಲಿಗೆ ಅಂತ ಹೋಗ್ತೀಯಾ? ನೋಡಿ, ಇನ್ ಮುಂದೆ ಈ ಗಿರಿನೇ ನನ್ ಗಂಡ, ನಾನ್ ಇವನನ್ನೇ ಲವ್ ಮಾಡ್ತಾ ಇರೋದು, ಇವನ್ ಜೊತೆಲೇ ಇರೋದು. ನೀವಿಬ್ರು ಏನಾದ್ರೂ ತಕರಾರ್ ಮಾಡ್ತು ಅಂತಂದ್ರೆ ನಾನ್ ಏನ್ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ. ಏನಂತೀರಾ?
ಮಿಂಚು, ಎಂತ ಆಯಸ್ಸೇನ ನಮ್ಮ ಅವ್ವನಲ್ಲಿ ಹೊಟ್ಟಲ್ಲಿ ಹುಟ್ಟದ್ಕೋ ನನ್ ಸಾಕಾಗೋಯ್ತು.
ಆ ಒಬ್ಬ ನಿಧಾನ ಕೊಡು.
ಎಂತ ಆಯಸ್ಸೆ ಆಗ್ಬಿಟ್ಟ ಮಿಂಚು. ಈ ದಾಸೇಗೌಡ ಕಪ್ಪಲಿ ಬೆಳೆದಕ್ಕೂ ಸಾರ್ಥಕ ಆಗೋಯ್ತು.
ಹ ಹ
ಲೇ ಮಾವನ್ ಮಗಳೇ,
ಮಾವ, ಏನ್ ಮಾವ? ಮಾವ ಹ
ಈಗ ಮಾತಾಡೋದಕ್ಕೆ ನಿಂಗೆ ಮನ್ಸಾದ್ರೂ ಯಾಕೆ ಬಂತೆ? ನಿನ್ನ ಚಿಕ್ಕಿನಿಂದ ಸಾಕಿ ಬೆಳೆಸಿ ಈ ಗಿರ್ಗುನ್ ಬಾಯಿಗೆ ಹಾಕ್ತಂಗ ಆಯ್ತಲ್ಲ ನನ್ ಬಾಳು.
ಚಿಕ್ಕ ವಯಸ್ಸಿಂದ ಈ ಮೂತಿ ನೋಡಿ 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 ಬೇಜಾರಾಗ್ಬಿಟ್ಟದೆ ಮಾವ, ಅದಕ್ಕೆ ಬೇರೆ ಮೂತಿಯ ಹುಡಿಕಂಡೆ ಮಾವ. ಅದನ್ನೆಲ್ಲ ಬಿಟ್ಟಾಕ್ಬಿಡು. ನೋಡು, ನಾನು ಗಿರಿ ಮದ್ವೆ ಆಗ್ತಾ ಇದೀವಿ, ನಿನ್ ಕೈಯಾರ ಇಷ್ಟು ವರ್ಷ ನನ್ನ ಸಾಕಿದಿ ಅಂತಂದ್ಮೇಲೆ ಅದೇ ತಾಳಿಂದ ಅವನ್ ಕೈಲಿ ನನ್ ಕುತ್ತಿಗೆಗೆ ಕಟ್ಟಿಸ್ಬಿಡು, ಸರಿ ಹೋಗುತ್ತೆ. ಬಾರ ಗಿರಿ.
ಗಿರಿ, ಏನ್ ನೋಡ್ತಾ ಇದೀಯಾ? ಕಟ್ಟು ತಾಳಿನ ಬಾಸಿ ಗಟ್ಟಿ ಮೇಳನ.
ಕೈ ನಡುಗ್ತಾವ
ಮುಚ್ಚಿನ ಬಾ ಹೋಮ.
ಬಾ, ಇದೇನು ಸರಿ ಸರಿ ನಡ ಹೋಗ್.
ಮಾವ ಲೋ ವಾಸು, ನೀನೇನು ಬೇಜಾರ್ ಮಾಡ್ಕೋಬೇಡ. ನಾ ನಿನಗೂನುವೆ ಒಂದ್ ಫಿಗರು ಅಂತ ಭಗವಂತ ಎಲ್ಲೋ ಸೃಷ್ಟಿ ಮಾಡಿರ್ತಾನೆ, ಖಂಡಿತವಾಗ್ಲೂ ನಿನಗೆ ಅದ್ ಸಿಕ್ಕೇ ಸಿಗ್ತದೆ, ತಲೆ ಕೆಡಿಸ್ಕೋಬೇಡ ಆಯ್ತಾ?
ಮಿಸ್ ಇದ್ರೆ ಬರುವ ವರ್ಷ ನಾನೇ ಮುಂದಾಗಾಯ್ತನಿ ಬರೀ.
ಮಿಂಚು, ಮದುವೆ ಆಗೋಯ್ತು, ಈಗ ಏನ್ ಮಾಡ್ಮ?
ಇನ್ನೇನ್ ಮಾಡೋದು, ಬಾ ರೂಮ್ಗೆ ಹೋಗಿ ಮಕ್ಳು ಮಾಡುಮ.
ಸರಿ ಸರಿ, ಅದ್ನ ಮಾಡ್ಮ ನಡಿ.
ಥೂ ನಿನ್ನ, ಹಾಗಲ್ಲ ಪಾಪ, ಇಲ್ಲೇ ನಾವು ಸಂಸಾರ ಮಾಡ್ಕೊಂಡಿದ್ರೆ ನಮ್ಮ ಮಾವನ್ಗೂ ಆ ವಾಸುಗೂ ಸುಮ್ನೆ ನೋವು ಕೊಟ್ಟಂಗಾಗುತ್ತೆ, ಅದಕ್ಕೆ ಇಲ್ಲಿರೋದು ಬೇಡ. ಬಾ, ನಾವ್ ಎಲ್ಲಾದ್ರೂ ದೂರ ಹೋಗಿ ಸಂಸಾರ ಮಾಡ್ಕೊಂಡು ನೆಮ್ಮದಿಯಾಗಿರೋಣ.
ಸರಿ ಮಿಂಚು, ನಾನು ಎಡಸಿದಪ್ಪನ ದೇವಸ್ಥಾನ ಅರ್ಥ ಮಾಡ್ಕೊಂಡಿದ್ದೆ.
ಏನಂತ?
ಮಿಂಚಿನ ಮದುವೆ ಆದ್ರ ಇಲ್ಲಿ ಕುಂಡು ಕುಪ್ಪುರ್ಸಿ ಹೋಗ್ಮ ಅಂತ.
ಆ ಆ ಆ ಅದು ದೇವ್ರಿಗೇನ್ ಹರಕೆ ಓದ್ಕೊಂಡಂಗಾಯ್ತು.
ಹ್ಮ್,
ದೇವ್ರಿಗೆ ಬೋಡ್ ಬೋಳ್ಸ್ಕೊತೀನಿ ಅಂತನಾದ್ರೂ ಹರಕೆ ಓದ್ತಿದ್ರೆ ಚೆನ್ನಾಗಿ ಕೂದ್ಲಾದ್ರೂ ಬಂದಿರೋವು.
ನಮ್ಮಪ್ಪ ಇನ್ನೂ ಜೀವಿತೋಯ್ತ ಅವನ.
ಹಾ ಹೌದಾ, ಹಂಗಾರೆ ಸರಿ ಬಿಡು, ಬೇಡ.
ಹ್ಮ್.